ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, welcome back to my channel. ನಾನಿವತ್ತು ಚಂದ್ರಗ್ರಹಣ ಕಾಲದಲ್ಲಿ ಪಠಿಸಬೇಕಾದ ಸ್ತೋತ್ರವನ್ನು ಹೇಳ್ತಾ ಇದ್ದೀನಿ. ವಿಡಿಯೋನ ಎಲ್ಲಿಯೂ ಸ್ಕಿಪ್ ಮಾಡದೆ ಕೇಳಿ. ಯೋ ಸೌ ವಜ್ರಧರೋ ದೇವ ಆದಿತ್ಯಾನಾಂ ಪ್ರಭುಮರ್ತಃ ಸಹಸ್ರನಯನ ಶಕ್ರೋ ಗ್ರಹಪೀಡಾಂ ವ್ಯಪೋಹತು. ಮುಖಂ ಯ ಸರ್ವದೇವಾನಾಂ ಸಪ್ತಾರ್ಚಿರಮಿತದ್ಯುತಿ ಚಂದ್ರೋಪರಾಗ ಸಂಭೂತಾಂ ಅಗ್ನಿಃ ಪೀಡಾಂ ವ್ಯಪೋಹತು. ಯ ಕರ್ಮಸಾಕ್ಷಿಯ ಜಗತಾಂ ಧರ್ಮೋ ಮಹಿಷವಾಹನ ಯಮ ಚಂದ್ರೋಪರಾಗೋತ್ತಮ ಗ್ರಹಪೀಡಾಂ ವ್ಯಪೋಹತು. ರಕ್ಷೋ ಗಣಾಧಿಪಃ ಸಾಕ್ಷಾತ್ ನೀಲಾಂಜನ ಸಮಪ್ರಭ ಖಡ್ಗಹಸ್ತೋ ನಿರುತಿಶ್ಚ ಗ್ರಹಪೀಡಾಂ ವ್ಯಪೋಹತು. ನಾಗಪಾಶಧರೋ ದೇವ ಸದಾ ಮಕರವಾಹನ ಸ ಜಲಾಧಿಪತಿ ದೇವೋ ಗ್ರಹಪೀಡಾಂ ವ್ಯಪೋಹತು. ಪ್ರಾಣರೂಪೋ ಹಿ ಲೋಕಾನಾಂ ಸಕಾಶಾಸ್ತೃಷ್ಣಮೃಗಪ್ರಿಯ ವಾಯುಚಂದ್ರೋಪರಾಗೋತ್ಮ ಗ್ರಹಪೀಡಾಂ ವ್ಯಪೋಹತು. ಯೋಸೌ ನಿಧಿಪತಿರ್ದೇವ ಖಡ್ಗಶೂಲಗದಾಧರ ಚಂದ್ರೋಪರಾಗಕಲುಷಂ ಧನದೋ ಮೇ ವ್ಯಪೋಹತು. ಯೋ ಸಾವಿಂದುಧರೋ ದೇವ ಪಿನಾಕಿ ವೃಷವಾಹನ ಚಂದ್ರೋಪರಾಗ ಪಾಪಾನಿ ಸ ನಾಶಯತು ಶಂಕರ. ತ್ರೈಲೋಕ್ಯೆ ಯಾನಿ ಭೂತಾನಿ ಸ್ಥಾವರಾಣಿ ಚರಾಣಿ ಚ ಬ್ರಹ್ಮ ವಿಷ್ಣುರ್ಕರುದ್ರಾಶ್ಚ ದಹಂತು ಮಮ ಪಾತಕಂ ಎಂಥ ಮಂತ್ರವನ್ನು ನೀವು ಗ್ರಹಣ ಸಮಯದಲ್ಲಿ ಪಠಿಸಬೇಕು. ಪ್ಲೀಸ್ ನಿಮಗೆ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Take care, bye all.